ತಲೆನೋವಾಗಿದ್ದಾರೆ ಹೊರತು ಇವತ್ತು ರೈತರ ಬಗ್ಗೆ ಯಾರು ಕಾಳಜಿ ಕೊಡ್ತಾ ಇಲ್ಲ. ಇವತ್ತು ಬಿತ್ತನೆ ಬೀಜ ಬೇಕು. ಬಿತ್ತನೆ ಬೀಜ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯ ಸರ್ಕಾರ ಇದ್ದಾಗ ಅತಿ ಕಡಿಮೆ ದರದಲ್ಲಿ ಬಿತ್ತನೆ ಬೀಜ ಕೊಡ್ತಾ ಇದೀವಿ. ಆದ್ರೆ ಇವತ್ತು 2 ವರ್ಷದಿಂದ ಸುಮಾರು ದುಪ್ಪಟ ಅಂದ್ರೆ 2ರಿಂದ 3 ರೂಪಾಯಿ ಅಂದ್ರೆ 20ರಿಂದ 30% ರೈಸ್ ಮಾಡಿದ್ದಾರೆ. ಇವತ್ತು 100 ರೂಪಾಯಿ ಕೊಡ್ತಾ ಇದ್ದ ಬಿತ್ತನೆ ಬೀಜ ನಾವು ಇವತ್ತು 300 ರೂಪಾಯಿ ಮಾಡಿದ್ದಾರೆ. ಇವತ್ತು ರೈತರು ಎಲ್ಲಿ ತಂದು ಕೊಡ್ಬೇಕು? ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತಹ ಸಿದ್ದರಾಮಯ್ಯನವರು ಇವತ್ತು ರೈತರನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಇವತ್ತು ಈ ಕೂಡಲೇ ಕೃಷಿ ಸಚಿವರು ಪಾಪ ಅವ್ರು ಎಲ್ಲಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇವತ್ತು ಕೃಷಿ ಸಚಿವರು ಅದೇ ಸಿದ್ದರಾಮಯ್ಯನವರ ಒಂದು ಸಿಎಂ ಪದವಿಯನ್ನು ಉಳಿಸ್ಕೊಳ್ಳೋದು ಪ್ರಯತ್ನ ಪಡ್ತಾರೆ ಕೃಷಿ ಸಚಿವರು ಇವತ್ತು. ಆದ್ರೆ ರೈತರ ಬಗ್ಗೆ ಕಾಳಜಿ ಇಲ್ಲ ಕೃಷಿ ಸಚಿವರಿಗೆ. ಅದೇ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಕೋಲಾರದು ಕಾಣೆ ಆಗಿದ್ದಾರೆ. ಇವತ್ತು ಹುಡ್ಕೊಳ್ಬೇಕಾಗಿದೆ ಇವತ್ತು ನಮ್ಮ ಬೈರತಿ ಸುರೇಶ್ರನ್ನ. ಯಾವಾಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಯಾವ್ದೋ ಒಂದು ಸಭೆ ಸಮಾರಂಭ ಬರ್ತಾರೆ, ಬಂದ್ಬಿಟ್ಟು ಏನ್ ವ್ಯವಸ್ಥೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ವ್ಯವಸ್ಥೆ ನೋಡ್ಕೊಂಡು ಹೋಗಕ್ ಬರ್ತಾರೆ ಹೊರತು ಇಲ್ಲಿ ಯಾವುದೇ ರೈತರ ಒಂದು ಕಷ್ಟ ಕಾರ್ಪಣ್ಯಗಳು, ಜನರ ಕಷ್ಟ ಕಾರ್ಪಣ್ಯಗಳು ಇವತ್ತು ಕೋಲಾರದಲ್ಲೂ ಕೂಡ ಡ್ರಗ್ಸ್ ದಂಧೆ ಜಾಸ್ತಿ ಆಗಿದೆ. ಇವತ್ತು ಮೈಸೂರಲ್ಲಿ ಆಗಿದೆ, ಕೋಲಾರಲ್ಲಿ ವಿಪರೀತ ಆಗ್ತಾ ಇದೆ. ಆದ್ರೆ ಅದನ್ನ ತಡೆ ಮಾಡೋಕೆ ಯಾವುದೇ ಇಲಾಖೆ ಪ್ರಯತ್ನ ಪಡ್ತಾರೆ, ಪೊಲೀಸ್ ಇಲಾಖೆ ಪ್ರಯತ್ನ ಪಡ್ತಾ ಇಲ್ಲ. ಇವತ್ತು ಗಲ್ಲಿ ಗಲ್ಲಿಯಲ್ಲೂ ಸಹ ದಂಧೆ ನಡೀತಾ ಇದೆ. ಇವತ್ತು ಶಾಲಾ ಕಾಲೇಜುಗಳ ಹತ್ರ ದಂಧೆ ನಡೀತಾ ಇದೆ. ಆದ್ರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿರ್ಲಕ್ಷ್ಯವಾಗಿದೆ ಇವತ್ತು. ಅದೇ ರೀತಿ ಇವತ್ತು ಈ ಕೋಲಾರದಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು ಮಾತು ಹೇಳ್ತಾ ಇದ್ದೀನಿ, ಈ ಬಾರ್ಗಳು ಅಷ್ಟೇ, ಈ ಲಿಕ್ಕರ್ ಬಾರ್ಗಳು 5 ಗಂಟೆಗೆ ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಕೋಲಾರದಲ್ಲಿ. 5 ಗಂಟೆಗೆ ಸಾರಾಯಿ ಸಿಗತ್ತೆ ಕೋಲಾರಲ್ಲಿ. ಈ ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸರ್ಕಾರ ಏನ್ ಮಾಡ್ತಾರೆ, ಸರ್ಕಾರ ಏನೋ ಕುಮ್ಮಕ್ಕು ಕೊಟ್ಟಿದೆ, 5 ಗಂಟೆಗೆ ಮಾರಾಟ ಮಾಡಿ ನಮ್ಗೆ ದುಡ್ಡು ಬೇಕು, ನಮ್ಗೆ ದುಡ್ಡಿಲ್ಲ ಇವತ್ತು, ಪುಕ್ಸಾಟೆ ಬಾಕಿಗಳು ಕೊಡೋ ದುಡ್ಡಿಲ್ಲ ನಮ್ಗೆ, ಆ ದುಡ್ಡು ಕಲೆಕ್ಟ್ ಮಾಡ್ಕೊಡಿ ಅಂತ ಇವತ್ತು ಬಾರ್ಗಳು ಕೂಡ 5 ಗಂಟೆಗೆ ತೆಗಿಸಿದ್ದಾರೆ ಸಿದ್ದರಾಮಯ್ಯನವರು. ಇವತ್ತು ಅಧಿಕಾರಿಗಳು ಕೇಳಿದ್ರೆ ಅವ್ರ ನಿರ್ಲಕ್ಷ್ಯ, ಯಾರು ಕಿವಿಗೆ ಹಾಕೊಳ್ಳಲ್ಲ. ಏನ್ ಸರ್ ಇವತ್ತು 5 ಗಂಟೆಗೆಲ್ಲ ಬರ್ತಿದೆ, ಯಾವ ಬಿಡಿಪ್ಪ. ಅಂಗಡಿಯವ್ರು ಕೇಳಿದ್ರೆ ನಾನು ಮಾಮೂಲಿ ಕೊಡ್ತೀವಿ ಸಮಯ, ನಾವು ಮಾಮೂಲಿ ಕೊಡ್ತೀವಿ ಸಮಯ ಅಂತ ಹೇಳ್ತಾರೆ ಅಂಗಡಿಗಳವರು. ಪ್ರತಿ ಬಾರಲ್ಲೂ ಸಹ ಇವತ್ತು ಮಾಮೂಲಿ ತಗೊಂಡು 7 ಗಂಟೆ, 6 ಗಂಟೆ, 5 ಗಂಟೆಗೆ, 9 ಗಂಟೆಗೆ ತೆಗಿಬೇಕಾಗಿರೋದು ಬಾರ್ಗಳು ಇವತ್ತು ಕೋಲಾರದಲ್ಲಿ. ಆದ್ರೆ 4:30 5 ಗಂಟೆಗೆ ಬಸ್ ಸ್ಟ್ಯಾಂಡ್ ಹತ್ರ ಸಿಗುತ್ತೆ ಸಾರಾಯಿ. ತೇಲಾಡ್ತಾ ಇರ್ತಾರೆ ಜನ. ಸ್ಕೂಲ್ ಮಕ್ಕಳು 7 ಗಂಟೆಗೆ ಸ್ಕೂಲ್ ಮಕ್ಕಳು ಬರ್ತಾರೆ, ಪಾಪ ಹೆಣ್ಮಕ್ಳು. ಆ ಹೆಣ್ಮಕ್ಳ ಮೇಲೆ ಬೀಳಕ್ ಹೋಗ್ತಾರೆ ಈ ಕುಡಿದ್ಬಿಟ್ಟು ಜನ. ಈ ವ್ಯವಸ್ಥೆ ಸುದ್ಭತವಾಗಿದೆ. ಆದ್ರೆ ಉಸ್ತುವಾರಿ ಮಂತ್ರಿಗಳು ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಇವತ್ತು ಜಿಲ್ಲೆಯಲ್ಲಿ. ನಮ್ಮ ಸ್ಥಳೀಯ ಶಾಸಕರು ಇರ್ಬೋದು, ಇವತ್ತು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೋದಾಗಿತ್ತು. ಅಬಕಾರಿ ಇಲಾಖೆ ಇರ್ಬೋದು, ಇವತ್ತು ಕಣ್ಮುಂದೆ ನಡೀತಾ ಇರುವಂತಹ ಈ ವ್ಯವಹಾರಗಳನ್ನ ಅವರು ఎవರೋ ಬಾಯಿ ಬಿಚ್ಚಿ ಮಾತಾಡ್ತಾರೆ. ಏನ್ ಸರ್ ಇವತ್ತೇನ್ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ಒಂದು ಇದ್ರಲ್ಲಿ ನೋಡಿದೆ, ಡೆವಲಪ್ಮೆಂಟ್ ಎಷ್ಟು ಬೇಕೋ ಅಷ್ಟು ಆಗ್ಬಿಟ್ಟಿದೆ ಕ್ಷೇತ್ರ, ಕೋಲಾರ ಕ್ಷೇತ್ರ. ಮುಂದಿನ ದಿನಗಳಲ್ಲಿ ನಾವು ಕ್ಷೇತ್ರದಲ್ಲಿ ಕೆಲಸ ಮಾಡೋಕೆ ಯಾವ್ದು ಜಾಗ ಇರೋಲ್ಲ, ಅನುದಾನ ತರಕ್ಕೆ ಕೂಡ ನಾವು ಬೇಕಾಗಿಲ್ಲ, ಯಾವುದೆಲ್ಲ ಮುಗಿಸಿದೀವಿ ಅಂತ ಹೇಳೋ ಮಟ್ಟಕ್ಕೆ ಅನಿಲ್ ಕುಮಾರ್ ಕೂಡ ಹೇಳ್ತಾ ಇದ್ರು. ಯಾವ ಅನುದಾನದಲ್ಲಿ ಎಷ್ಟೆಷ್ಟು ಹಣ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟು ಹಣ ಬಂದಿದೆ ಅನಿಲ್ ಕುಮಾರ್ ಹೇಳ್ಬೇಕು ಇವತ್ತು.
ಎಲ್ಲ ಕಡೆ ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಿ ನೀವು ಇವತ್ತು. ನಾವಿಲ್ಲ ಅಂತ ಹೇಳಿಲ್ಲ. ಯಾವ ಗುದ್ಲಿ ಪೂಜೆ ಯಾವ ಕಾಲದಲ್ಲಿ ಬಂದಿದ್ದ ಅಮೌಂಟ್ ಅದು? ಯಾರ ಕಾಲದಲ್ಲಿ ಬಂದಿದ್ದ ಅಮೌಂಟು? ಕೇಂದ್ರ ಸರ್ಕಾರದ ಅನುದಾನವನ್ನು ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದ್ದೀರಿ ಇವತ್ತು. ಅದೇ ಕೇಂದ್ರ ಸರ್ಕಾರ ಕಳಿಸಿರೋ ಅನುದಾನ ಇವತ್ತು ರಾಜ್ಯ ಸರ್ಕಾರದ ಯಾವುದೇ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ. ಇವತ್ತು ಏನಾದ್ರೂ ನಮ್ಮ ಸ್ಥಳೀಯ ಶಾಸಕ ಕೊತ್ತೂರು ಮಂಜುನಾಥ್ ಅವರು ತಂದಿದ್ದ 10 ಕೋಟಿ ರೂಪಾಯಿ ಮೈನಾರಿಟಿ ಏರಿಯಾಗ ಮತ್ತೆ 10 ಕೋಟಿ ತಂದಿದ್ರೆ ಯಾವುದೇ ಏರಿಯಾಗೂ ದುಡ್ಡು ಕೊಟ್ಟಿಲ್ಲ ಅವರು. ಹೇಳ್ತಾರೆ ನಮ್ಗೆ ಸಿದ್ದರಾಮಯ್ಯವ್ರು ಎಷ್ಟು ಬೇಕು ಅಷ್ಟು ಕೊಡ್ತಾರೆ ಅಂತಾರೆ. ಎಷ್ಟು ಕೊಟ್ಟಿದ್ದಾರೆ, ಎಲ್ಲಿ ಹೋಗಿದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಕೆಲಸ ನಡೀತಾ ಇರೋದು ಅಮೃತ್ ಸಿಟಿ ಯೋಜನೆಯಲ್ಲಿ ಕೋಲಾರ ನಗರಕ್ಕೆ 165 ಕೋಟಿ ಬಂತು ಬಿಜೆಪಿ ಸರ್ಕಾರ ಇದ್ದಾಗ. ಅದೇ ಹಣದಲ್ಲಿ ಇವತ್ತು ಕೆಲಸ ಕಾಮಗಾರಿ ನಡೀತಾವೆ. ಆದ್ರೆ ನಮ್ಮ ಶಾಸಕರು ಹೇಳೋದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅನುದಾನ ಕೊಡಿ. ಬಹಿರಂಗವಾಗಿ ಹೇಳಿ ಸ್ವಾಮಿ, ಹೇಳಿಕೆ ಕೊಡಿ. ಎಷ್ಟು ಯಾವ ಏರಿಯಾದಲ್ಲಿ ಎಷ್ಟು ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ಗೆ ಎಷ್ಟು ಬಂದಿದೆ ಅಂತ ಹೇಳ್ಬೇಕು ಶಾಸಕರು, ಸ್ಥಳೀಯ ಶಾಸಕರು. ಈ ವ್ಯವಸ್ಥೆಯಲ್ಲಿ ಎಲ್ಲ ತಲ್ಲೀನರಾಗಿದ್ದಾರೆ ಇವತ್ತು. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದು ಮಾತು ಹೇಳ್ತಾ ಇದ್ದೀನಿ, ಈ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಬೇಕಾದಂತ ರಸಗೊಬ್ಬರಗಳು, ಬಿತ್ತನೆ ಬೀಜಗಳು ಸಬ್ಸಿಡಿ ದರದಲ್ಲಿ ಕೊಡ್ಬೇಕು ನೀವು ಇವತ್ತು. ರೈತರ ಒಂದು ಬೆಳೆಗೆ ಸಬ್ಸಿಡಿ ಕೊಡ್ತಾ ಇಲ್ಲ ನೀವು, ರೈತರ ಹಾಲಿಗೆ ಸಬ್ಸಿಡಿ ತಗೊಂಡು ಕೊಡ್ತಾ ಇಲ್ಲ ನೀವು. ರೈತರಿಂದ ಪರ್ಚೇಸ್ ಮಾಡೋದಕ್ಕೆ ನೀವು 4 ರೂಪಾಯಿ ಕೊಡ್ಬೇಕಾಗಿತ್ತು, ಅದನ್ನು ನಿಲ್ಸಿದ್ದೀರಿ. ಆದ್ರೆ ರೈತರಿಂದ ನೀವು ಏನ್ ಕಮರ್ಷಿಯಲ್ ಮಾಡ್ತಾ ಇದೀರಿ, 9 ರೂಪಾಯಿ ರೈಸ್ ಮಾಡಿದೀರಿ ಸ್ವಾಮಿ. ಯಾರು ಕೊಡ್ತಾ ಇದೀರಿ 9 ರೂಪಾಯಲ್ಲಿ? ರೈತರಿಗೆ ಎಷ್ಟು ಕೊಡ್ತಾ ಇದೀರಿ? ಬಹಿರಂಗ ಹೇಳಬಲ್ಲಿರ ಸ್ಥಳೀಯ ಶಾಸಕರಲ್ಲಿ? ಈ ಹಾಲು ಜಿಲ್ಲೆಯಲ್ಲಿ ಹಾಲು ಪ್ರಮುಖ, ಅಲ್ಲಿ ಹಾಲು ಉತ್ಪಾದಕರು ಜಾಸ್ತಿ ಇರೋದು. ಎಷ್ಟು ರೈತರಿಗೆ ನೀವು ಆ ಸಬ್ಸಿಡಿ ಹಣ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ ಸರ್ಕಾರದಿಂದ ಹೇಳ್ಬೋದು. ಆದ್ರೆ ಇವತ್ತು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಂದ್ರೆ, ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಕೃಷಿ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ಮಳೆಗಾಲದಲ್ಲಿ ರೈತರಿಗೆ ಬೇಕಾದಂತ ಬಿತ್ತನೆ ಬೀಜಗಳು, ರಸಗೊಬ್ಬರಗಳು ಈ ಕೂಡಲೇ ವಿತರಣೆ ಮಾಡಬೇಕು. ಈ ಕಾಳಸಂತೆ ಮಾರಾಟ ಮಾಡ್ತಾ ಇದಾರಲ್ಲ, ಅವ್ರ ಬಗ್ಗೆ ಕಾನೂನು ರೀತಿ ಕ್ರಮ ತಗೊಂಡು ಅವರ ಬ್ಲಾಕ್ ಲಿಸ್ಟ್ ಸೇರಿಸ್ಬೇಕು. ಏನು ಅಂಗಡಿಗಳು ಬ್ಲಾಕ್ ನಲ್ಲಿ ಮಾಡ್ತಾ ಇದ್ದಾರೆ, ಅವ್ರನ್ನ ಬ್ಲಾಕ್ ಲಿಸ್ಟ್ ಸೇರಿಸ್ಬೇಕಂತ ಹೇಳ್ತಾ ಈ ಮೂಲಕ ಇದೇ ವ್ಯವಸ್ಥೆ ಮುಂದುವರೆದರೆ ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟವನ್ನು ಸಹ ಮಾಡಲಾಗುತ್ತದೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.